ಪಂಚಪೀಠಗಳು ಅದಲ್ಲ ನಮ್ಮ ವೀರಶೈವ ಧರ್ಮದ ಪಂಚಪೀಠಗಳು, ಅವು ಯಾವ್ಯಾವು ಅಂತ ಕೇಳಿದರೆ ನಿಮ್ಗೆ ಗೊತ್ತದ. ಕಾಶಿ, ಕೇದಾರ, ಉಜ್ಜಯಿನಿ, ಆ ಬಳಿಕ ಶ್ರೀಶೈಲ ಮತ್ತು ರಂಭಾಪುರಿ. ಇವು 5 ಪಂಚಪೀಠಗಳು ಅಂತದಾವು. ಜಗದ್ಗುರು ಪೀಠ ಇವು. ವೀರಶೈವ ಜನಾಂಗಕ್ಕೆ ಗುರುಪೀಠಗಳು ಅಂಥೇಳಿ ಪಂಚಪೀಠಾಧೀಶರು. ಈಗ ಪಂಚಪೀಠಾಧೀಶರದ ಉತ್ಸವ ಅದು ನಡೀತಿರ್ತದೆ ನೋಡಿ, ಪಲ್ಲಕ್ಕಿ ಉತ್ಸವ ನೋಡಿರ ನೀವು, ಇವು ಪಂಚಪೀಠಗಳು. ಆ ಬಳಿಕ ಬಸವಣ್ಣ ಏನು ಮಾಡಿದ್ದ, ಅವರಿದ್ದ ಕಾಲಕ್ಕೂ ಈ ಪಂಚಪೀಠಗಳು ಇದ್ದುವ, ಇದ್ರೂ ಸಹಿತ ತಾವೊಂದು ಕಲ್ಯಾಣದೊಳಗೆ ಅನುಭವ ಮಂಟಪದೊಳಗೆ ಒಂದು ಶೂನ್ಯ ಪೀಠ ಅಂತ ತಯಾರು ಮಾಡ್ತಾನೆ. ಶೂನ್ಯ ಪೀಠ ಅಂತಂದ್ರೆ ಅದು ಜಾತ್ಯತೀತವಾದಂಥ ಪೀಠ, ಎದಕ್ಕೂ ಸಂಬಂಧ ಇಲ್ಲದೇ ಇರುವಂಥ ಪೀಠ, ಯಾವ ಜಾತಿ ಜನಾಂಗಕ್ಕೂ ಸಂಬಂಧ ಇಲ್ಲದೇ ಇರುವಂಥ ಪೀಠ. ಶೂನ್ಯ ಅಂತಂದ್ರೆ ಏನೂ ಇಲ್ಲದ್ದು, ಶೂನ್ಯ ಅಂತಂದ್ರೆ ಪರಿಪೂರ್ಣವಾದದ್ದು, ಎಲ್ಲ ಜನಾಂಗದ ಉದ್ಧಾರಕ್ಕಾಗಿ ನಿರ್ಮಾಣವಾದಂಥ ಪೀಠ ಅಂತ. ಅದಕ್ಕೆ ಭಾಳ ಅರ್ಥ ಅದಾವು. ಶೂನ್ಯ ಅಂತಂದ್ರೆ ಯಾವುದಕ್ಕೂ ಏನೇನೂ ಸಂಬಂಧ ಇಲ್ಲದ್ದು. ಶೂನ್ಯ ಅಂದ್ರೆ ಪರಿಪೂರ್ಣವಾದದ್ದು, ಎಲ್ಲ ಜಾತಿ ಜನಾಂಗಕ್ಕೆ ಉದ್ಧಾರ ಆಗಲಾಕ ನಿರ್ಮಾಣವಾದಂಥ ಶೂನ್ಯ ಪೀಠ ಅಂಥೇಳಿ. ಈ ಒಂದೊಂದು ಪೀಠಗಳೇನಿರ್ತಾವಲ್ಲ, ಅವು ತಮ್ಮ ತಮ್ಮ ಮಂದಿಗಟ್ಟ ಅಲ್ಲಿ ಹೋಗಾಕ ಬರಾಕ ದೀಕ್ಷಾ ತಗೊಳಕ ಅಟ್ಟ ಇರ್ತಾವ ಅವು. ಅವು ಎಲ್ಲಕ್ಕೂ ಅಲಾವ್ ಇರಂಗಿಲ್ಲ ಅಲ್ಲಿ. ಅಲ್ಲ, ಸುಮ್ಮನೆ ಹೇಳ್ತೇನೆ ನಾ ಮತ್ತೆ ನಿಮಗೆ ಏನಾರ ಮತ್ತೆ ನೀವು ಏನಾರು ತಿಳ್ಕೊಂಡಿರಿ, ಹಂಗೆ ಹಂಗಿರ್ತಾವ. ಆದ್ರೆ ಬಸವಣ್ಣನ ಲೆಕ್ಕ ಹಂಗಿದಿದೆಯಲ್ಲ, ಎಲ್ಲ ಜನಾಂಗಕ್ಕೆ ಉದ್ಧಾರ ಮಾಡುವಂಥ ಒಂದು ಪೀಠ, ಯಾರು ಬಂದರೂ ಅಪ್ಪಿಕೊಂಡು ಕ್ಯಾರೆ ಒಳಗೆ ಕರ್ಕೊಳ್ಳುವಂಥ ಪೀಠ, ಜಾತಿ ಮತ ಪಂಥಗಳ ಮೇರೆಯನ್ನು ಮೀರಿದಂಥ ಪೀಠ, ಎಲ್ಲರಿಗೂ ಎಲ್ಲ ಜಾತಿ ಜನರಿಗೆ ಲಿಂಗ ದೀಕ್ಷಾ ಕೊಡುವಂಥ ಪೀಠ, ಅಂಥ ಪೀಠ ಶೂನ್ಯ ಪೀಠ ತಯಾರು ಮಾಡಿದ್ದ. ಅದಕ್ಕೆ ಒಬ್ಬ ಯೋಗ್ಯ ವ್ಯಕ್ತಿ ಬೇಕು ಅಂತ ಭಾಳ ದಿವಸನಿಂದ ದಾರಿ ನೋಡ್ಕೋತ ಇದ್ದ ಸಂದರ್ಭದೊಳಗೆ ಅಲ್ಲಮ ಪ್ರಭು ಅಲ್ಲಿ ಬರ್ತಾನು, ಸಿದ್ಧರಾಮ ಶಿವಯೋಗಿಗಳು ಕೂಡಿ ಬರ್ತಾರೋ. ಬಂದ ಬಳಿಕ ಒಂದು ವರ್ಷ ತನಕ ಆ ಅನುಭವ ಮಂಟಪದೊಳಗೆ ಹಂಗ ದಿನಾಲು ಚರ್ಚೆ ನಡೀತಿರ್ತೈತಿ ನಡೀತಿರ್ತೈತಿ. ಆವಾಗ ಬಸವಣ್ಣ ಅಲ್ಲಮ ಪ್ರಭುವಿನ ಜ್ಞಾನ, ಅವನ ಜ್ಞಾನ ಭಂಡಾರ, ಅವನ ನಿಷ್ಪಕ್ಷಪಾತ ದೃಷ್ಟಿ ಇದನ್ನೆಲ್ಲ ನೋಡಿಕ್ಯಾರೆ ಮನುಷ್ಯನಾಗ ನಿರ್ಣಯ ಮಾಡ್ತಾನೋ, ಈ ಪೀಠಕ್ಕೆ ಇವನ ಯೋಗ್ಯ.
ಜಗದ್ಗುರು ಆಗಲಾಕ ಇವನ ಯೋಗ್ಯ. ಹಂಗಾರ ಬಸವಣ್ಣ ಆ ಪೀಠಕ್ಕೆ ಜಗದ್ಗುರುವನ್ನಾಗಿ ಮಾಡ್ಲಾಕ ನೋಡಿದ್ದು ಜಾತಿ ಅಲ್ಲ. ಜಾತಿ ನೋಡಿಕೆ ಅಲ್ಲಿ ನಿರ್ಣಯ ಮಾಡಲಿಲ್ಲ, ಅವನಲ್ಲಿರುವಂಥ ಜ್ಞಾನವನ್ನು ನೋಡಿ ನಿರ್ಣಯ ಮಾಡಿದ. ಅಷ್ಟೇ ಅಲ್ಲ, ಬಸವಣ್ಣ ಅಲ್ಲಂ ಪ್ರಭುಗ ನೀವು ಯಾರ ಪೈಕಿ ಎಲ್ಲಿ ಹುಟ್ಟೇರಿ ಅಂತ ಸಹಿತ ಕೇಳಲಿಲ್ಲ. ಇಂಥ ಪೀಠ. ಅದಕ್ಕೆ ಬಸವಣ್ಣ ವಿಚಾರ ಮಾಡಿದ, ಈ ಪೀಠಕ್ಕೆ ಇವನೇ ಯೋಗ್ಯ ಅಂಥೇಳಿ ಒಂದು ವರ್ಷ ತನಕ ಅವರ ಜೊತೆಗೆ ಚರ್ಚೆ ಮಾಡಿ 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 ನಿರ್ಣಯಕ್ಕೆ ಬಂದ ಬಳಿಕ 1185ನೇ ಇಸುವಿಗೆ ಅಲ್ಲಮ ಪ್ರಭುಗಳನ್ನು ಪಟ್ಟಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನುಭವ ಮಂಟಪಕ್ಕೆ. ಆ ಪೀಠಕ್ಕೆ 6 ಮೆಟ್ಲುಗಳಿದ್ದು, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ 6 ಪೀಠಗಳನ್ನು ಅದನ್ನು ಹತ್ತಿ ಹೋಗಿ ಅಲ್ಲಮ ಪ್ರಭು ಕೊಂಡಿರ್ತಾನೆ. ಯಾಕಂತ ಕೇಳಿದ್ರೆ ಆ ಎಲ್ಲ 6 ಸ್ಥಳಗಳ ಮರ್ಮ ಬಲ್ಲವಿದ್ದವ. ಬರೀ ಸುಮ್ಮನೆ ಓದಿಕ್ಯಾರೆ ಕುಂಡಿಸೋದಲ್ಲ ಅದು, ಪೀಠಕ್ಕೆ ಬಲ್ಲವಿದ್ದ, ಷಟ್ ಸ್ಥಳ ಜ್ಞಾನಿ ಇದ್ದ. ಬಸವಣ್ಣನಂತ ಬಸವಣ್ಣ ತಪ್ಪ ಮಾಡಿದರೂ ವರಿಗೆ ಹಚ್ಚಿದಂಥ ಶೂರನಿದ್ದ ಅಲ್ಲಮ ಪ್ರಭು. ಒಂದೀಟು ಯಾರು ಬೇಕಾದವ್ರು ಇರಲ್ಲ, ತಪ್ಪು ಮಾಡಿದ ಅವ್ರನ್ನ ಜಾಡಿಸಿ ತೆಗಿತಿದ್ದ ಅಲ್ಲಮ ಪ್ರಭು. ಮತ್ತು ಯಾರು ಒಳ್ಳೆಯದನ್ನು ಹೇಳ್ತಾರೋ ಅದನ್ನು ಎದ್ದು ಬಂದು ಕ್ಯಾರೆ ಅಪ್ಪಿಕೊಂಡು ಸ್ವೀಕಾರ ಮಾಡ್ತಿದ್ದ. ಇಂಥ ಮಹಾನ್ ತತ್ವಜ್ಞಾನಿ ಆದಂಥ ಅಲ್ಲಮ ಪ್ರಭುವಿಗೆ ಪೀಠಾಧ್ಯಕ್ಷರನ್ನಾಗಿ ಮಾಡ್ತಾರೋ, ಶೂನ್ಯ ಪೀಠಕ್ಕೆ ಅವ್ರನ್ನು ಕುಂಡ್ರಿಸ್ತಾರೋ. ಅವರ ಅಧ್ಯಕ್ಷತೆ ಒಳಗೆ ನಂತರದ ಎಲ್ಲ ಕಾರ್ಯಕ್ರಮಗಳು ನಡೀತಿರ್ತಾವು. ಅಷ್ಟರೊಳಗೆ ಮತ್ತೇನಾಗಿತ್ತು ಅಂತ ಕೇಳಿದರೆ ಇನ್ನೊಂದು ಮಾತು ತಿಳ್ಕೊರಿ. ನೀಲಾಂಬಿಕೆ ಬಸವಣ್ಣನವರ ಧರ್ಮಪತ್ನಿ, ಎರಡನೇ ಧರ್ಮಪತ್ನಿ ನೀಲಾಂಬಿಕೆ ಏನಿದ್ಲಲ್ಲ, ಆ ನೀಲಾಂಬಿಕೆಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಬಸವಣ್ಣನವರ ಒಂದು ಮಗು, ಬಸವಣ್ಣವರ ಹೊಟ್ಟೆಯಲ್ಲೇ ನೀಲಾಂಬಿಕೆ ತಾಯಿಯ ಉದರದಿಂದ ಒಂದು ಗಂಡು ಮಗು ಹುಟ್ಟುತ್ತದೆ. ಆ ಗಂಡು ಮಗುವಿನ ಹೆಸರು ಏನಿಟ್ಟಿದ್ರು ಅಂತ ಕೇಳಿದರೆ ಬಾಲಸಂಗಯ್ಯ, ಕುಮಾರ ಸಂಗಯ್ಯ ಅಂತ ಹೆಸರಿಟ್ಟಿದ್ರು.
ಮನೆಗೆ ಬಂದಾಗ ಮತ್ತು ಮಕ್ಕಳನ್ನ ಆಡಿಸೋದು ಇರತ್ತೈತಿರಲ್ಲ, ಅದು ಭಾಳ ದಿವ್ಸಕ್ಕೆ ಗಂಗಾಂಬಿಕೆಗಂತೂ ಒಟ್ಟು ಮಕ್ಕಳು ಆಗಲಿಲ್ಲ. ಕಡಿಕ ನೀಲಾಂಬಿಕೆಗೆ ಭಾಳ ದಿವ್ಸಕ್ಕೆ ಅದು ಒಂದು ಗಂಡು ಮಗು ಆಯಿತು. ಬಾಲಬಸವ ಸಂಗಯ್ಯ ಅಂತ ಹೇಳ್ಕ್ಯಾರೆ, ಬಾಲಸಂಗಯ್ಯ ಅಂತ ಹೇಳ್ಕ್ಯಾರೆ. ಅದು ಈ ರೀತಿಯಾಗಿ ಅದು ಮಗು ಬೆಳೀತಾ ಇತ್ತು, ಬೆಳೀತಾ ಇತ್ತು. ಆ ಬಳಿಕ ಬಸವಣ್ಣವ್ರದ್ದು ಏನು ಅಂತ ಕೇಳಿದರೆ, ಶೂನ್ಯ ಪೀಠ ತಯಾರಾದ ಬಳಿಕ ಇದು ಒಂದು ಜಾತಿ ಪೀಠ ಆಗಬಾರದು ಅನ್ನೋದು ಬಸವಣ್ಣನ ಲೆಕ್ಕಿತ್ತು. ಅದಕ್ಕೆ ಬಸವಣ್ಣ ಏನು ಮಾಡ್ತಿದ್ದ ಅಂತ ಕೇಳಿದರೆ, ಪ್ರತಿಯೊಬ್ಬರಿಗೂ ಲಿಂಗ ದೀಕ್ಷಾ ಪಡೆಯುವ ಅಧಿಕಾರ ಐತಿ ಅಂತ ಸಾರಿಬಿಟ್ಟ. ಪ್ರತಿಯೊಬ್ಬರು ಯಾರು ಬೇಕಾದವ್ರು ಇರ್ಬೋದು, ನೀವು ಲಿಂಗ ದೀಕ್ಷಾ ಪಡಿಲಾಕ ನಿಮಗೆ ಹಕ್ಕೈತಿ, ಪರಮಾತ್ಮನ ಕಾಣಾಕ ನಿಮಗೆ ಹಕ್ಕೈತಿ, ಮುಟ್ಟಿ ಪೂಜಾ ಮಾಡಾಕ ನಿಮಗೆ ಹಕ್ಕೈತಿ, ಮುಕ್ತಿ ಪಡಿಲಾಕ ನಿಮಗೆ ಹಕ್ಕೈತಿ ಅಂತ ಸಾರಿದಾಗ ನಿಮಗೆ ಹೇಳ್ತನು, ಎಷ್ಟು ಜನ ಬಂದ್ರಂತೀರಿ ಬಸವಣ್ಣಂತೇಕ. ಎಲ್ಲ ಹಿಂದುಳಿದ ಜನ, ಯಾರಿಗೆ ದೂರಿಟ್ಟಿತ್ತಲ್ಲ ಸಮಾಜ, ಅಸ್ಪೃಶ್ಯರು ಅಂತ ಹೇಳ್ಯಾರೆ, ಮುಟ್ಟಾಕ ಯೋಗ್ಯರಿಲ್ಲ ಅಂತ ಯಾರನ್ನ ಸಮಾಜ ದೂರ ಇಟ್ಟಿತ್ತೋ ಆ ಎಲ್ಲ ಜನ ಬಂದರು. ನಿಮಗೆ ಹೇಳ್ತನು, ಎಲ್ಲ ಜನ ಯಾರ್ಯಾರು ಬಂದರು ಅಂತ ಕೇಳಿದ್ರೆ, ಸುರಪುರದಿಂದ ಸಮಗಾರ ಹರಳಯ್ಯ ಬಂದಿದ್ದ, ಡೋಹರ ಕಕ್ಕಯ್ಯ ಬಂದಿದ್ದ, ಎಷ್ಟು ಮಂದಿ, ಅಂಬಿಗರ ಚೌಡಯ್ಯ ಅಂತ ನಾವು ಮೊನ್ನೆ ಕೇಳೀವಿ, ಅಂಥವ್ರು ಬಂದಿದ್ರು. ಆ ಬಳಿಕ ನುಲಿಯ ಚಂದಯ್ಯ ಅಂತ ಹೇಳ್ಕ್ಯಾರೆ ಒಬ್ಬ, ಅವ ನಮ್ಮ ಭಜಂತ್ರಿ ಜನಾಂಗದ ಮನುಷ್ಯ ಅವ. ನುಲಿ ಅಂದ್ರೆ ಈ ನೆಲು ಅದು ಮಾಡಾಕ ಹೊರಸಲದು ಹೆಣ್ಯಾಕ ಮಾಡ್ತಿರ್ತಾರಲ್ಲ ಹುಲ್ಲಿಂದು, ಆ ಕಾಯಕ ಮಾಡವ ಅವ ನುಲಿ ಚಂದಯ್ಯ ಅಂತ ಹೇಳ್ಕ್ಯಾರೆ. ಬರ್ತಾ ಪ್ರಸಂಗ ಬಂದಾಗ ಹೇಳ್ತೀವಿ. ಅಂದ್ರೆ ಇಂತಿಂತ ಹಿಂದುಳಿದ ಜನ ಲಿಂಗ ದೀಕ್ಷಾ ತಗೊಳಕ್ ಬಂದರು. ಲಕ್ಷ್ಯ ಕೊಟ್ಟು ಕೇಳ್ರಿ, ಬಸವಣ್ಣನ ವಿಚಾರ ಏನಿತ್ತು ಅಂತ ಕೇಳಿದ್ರೆ, ಅವರು ಯಾವ ಜಾತಿ ಅವ್ರು ಯಾಕೆ ಇರುವಲ್ಲ ಮೊದಲು ಇಲ್ಲಿ ಬಂದ ಬಳಿಕ ಏನು ಗುರುಗಳಿಂದ ಲಿಂಗ ದೀಕ್ಷಾ ತಗೋತಾರಲ್ಲ, ಲಿಂಗ ದೀಕ್ಷಾ ತಗೊಂಡ ಬಳಿಕ ಅವ್ರದ್ದು ಮೊದಲಿನ ಜಾತಿ, ಅವ್ರು ಯಾರಿದ್ರು ಏನಿದ್ರು ಆ ಜಾತಿ ಸಂಸ್ಕಾರಗಳೆಲ್ಲ ಸುಟ್ಟು ಬೂದಿಯಾಗಿ ಬಿಡ್ತಿದ್ದು. ನಂತರದಲ್ಲಿ ಅವರು ಪರಮ ಪವಿತ್ರವಾದಂಥ ಶರಣರು ಅಂತ ಅನಿಸ್ಕೋತಿದ್ರು. ಅದಕ್ಕೆ ಶರಣ ಸಮಾಜ ನಿರ್ಮಾಣ ಮಾಡಿದ ಬಸವಣ್ಣ, ಮತ್ಯಾರು ಇಲ್ಲ. ಅವ ಮೊದಲೇ ಯಾವ ಯಾಕಿರುವಲ್ಲಕ ಅದನ್ನು ನೆನಪು ಮಾಡಂಗಿಲ್ಲ. ಬಂದ ಬಳಿಕ ಗುರುಗಳಿಂದ ದೀಕ್ಷಾ ತಗೊಂಡ ಅಂತಂದ್ರೆ ಅವ ಅಲ್ಲಿಗೆ ಪರಮ ಪವಿತ್ರ ಆದ.
ಅವಂಗ ಶರಣ ಅನ್ನೋದು, ಶರಣ ಸಮುದಾಯ, ಶರಣ ಸಮಾಜ ಅಂತ ನಿರ್ಮಾಣ ಮಾಡ್ತಾನೆ ಶರಣ ಸಮಾಜ. ಅದೊಂದು ನಿಯಮ ಐತ್ರಿ ಅದು. ದೀಕ್ಷಾ ಅಂತಂದ್ರೆ ಈಗ ಪತ್ತಾರವ ಅದು ತಿಪ್ಪ್ಯಾಗ ಬಿದ್ದ ಬಂಗಾರ ಐತಿ ಅಂದ್ರು ಆ ಬಂಗಾರದೊಳಗೆ ಏನೇನೇ ಕಸ ಅದು ಅದು ಲೋಹ ಈ ಲೋಹ ಮಿಶ್ರ ಆಗೈತೆ ಅಂದ್ರು ಪತ್ತಾರನ ಕೈಯಾಗ ಕೊಟ್ಟ ಬಳಿಕ ತೇಜಪ್ಪದೊಳಗೆ ಹಾಕಿ ಅದನ್ನು ಕಸ ಇದ್ದಿದ್ದೆಲ್ಲ ಹೊರಗೆ ತೆಗೆದ ಶುದ್ಧ ಬಂಗಾರ ತಯಾರು ಮಾಡ್ತಾನಲ್ಲ, ಶುದ್ಧ ಬಂಗಾರ ಕಂಡು ಹಿಡಿತಾನಲ್ಲ, ಅದನ್ನೆಲ್ಲ ಒಳಗಿನ ಬ್ಯಾರೆ ಬ್ಯಾರೆ ಲೋಹ ತೆಗೆದಕ್ಯಾರೆ ಹೆಂಗೆ ಶುದ್ಧ ಬಂಗಾರ ಮಾಡ್ತಾನಲ್ಲ, ಹಂಗೆ ಅನುಭವ ಮಂಟಪದೊಳಗೆ ಲಿಂಗ ದೀಕ್ಷಾ ಕೊಡುವಂಥ ಏನು ಗುರುಗಳಿದ್ರಲ್ಲ, ಅಲ್ಲಮ ಪ್ರಭು, ಬಸವಣ್ಣ, ಒಮ್ಮೊಮ್ಮೆ ಚನ್ನ ಬಸವಣ್ಣ, ಇವರು ಸಹಿತ ದೀಕ್ಷಾ ಕೊಡ್ತಿದ್ರು. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಕೊಡ್ತಿದ್ರು, ಇವರು ಕೊಡ್ತಿದ್ರು. ಅವರೆಲ್ಲ ದಿವ್ಯ ಜ್ಞಾನಿಗಳು. ಇವತ್ತು ಯಾರೇ ಬಂದರು ಅವರು ಯಾವಾಗ ಕ್ರಮವಾಗಿ ಅವರಿಗೆ ದೀಕ್ಷಾ ಕೊಟ್ಟಕ್ಯಾರೆ ಅವನ ಕೊಳ್ಳಾಗ ಲಿಂಗ ಧಾರಣ ಮಾಡಿದ್ರು ಅಂತಂದ್ರೆ ಅವ ಶರಣ ಅಂತ ಅನ್ಬೇಕೇ ಹೊರತು ಅವ ಹರಿಜನರವ ಅನ್ನಂಗಿಲ್ಲ, ಅವ ಸಮಗಾರವ ಅಂತ ಅನ್ನಂಗಿಲ್ಲ. ಇಂಥ ಸಮಾಜ ತಯಾರು ಮಾಡಬೇಕು ಅಂತ ಹೇಳಿಕೆರೆ ಬಸವಣ್ಣ ತಯಾರು ಮಾಡಕತ್ತಿದ್ದ. ಅದಕ್ಕೆ ದೀಕ್ಷಾ ಅಂತಂದ್ರೆ ಬರೀತಾರೆ, ದೀಯತೆ ಲಿಂಗ ಸಂಬಂಧ ಕ್ಷೀಯತೆ ಚ ಮಲತ್ರಯಂ ದೀಯತೆ ಕ್ಷೀಯತೆ ಯಸ್ಯ ಸಾ ದೀಕ್ಷಾ ಇತಿ ನಿಗದ್ಯತೆ ಅಂತ ಆಗಮದ ಪ್ರಮಾಣ ಇದು. ಇದು ಏನು ಹೇಳ್ತೈತಿ ಅಂತಂದ್ರೆ, ದೀಯತೆ ಲಿಂಗ ಸಂಬಂಧ, ಯಾವಾಗ ಬಂದ ವ್ಯಕ್ತಿಗೆ ಅವಂಗ ಲಿಂಗವನ್ನು ಕೊಟ್ಟು ಕ್ಯಾರೆ ಅವಂಗ ಉಪದೇಶ ಕೊಟ್ಟು ದೀಕ್ಷಾ ಏನು ಸಂಸ್ಕಾರ ಕೊಡ್ತೈತಲ್ಲ, ಆವಾಗ ಮಲತ್ರಯಂ ಕ್ಷೀಯತೆ, ಅವನ ಮೂರು ಮಲಗಳು ನಾಶ ಆಗಿ ಹೋಗ್ತಾವ. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ. ಇವು ಮೂರು ಮಲ ಹೋದ ಬಳಿಕ ಇವು ಇಂಥ ಜಾತ್ಯಾವ ಅನು ಹೆಸರನ್ನ ಉಳಿಯಂಗಿಲ್ಲ ಅಲ್ಲಿ. ಅನಾವ್ರ ಅನುಕೂಲರಕ ಅಲ್ಲಿ ಅಲ್ಲೇ ಆ ಆ ಆ ಗುರುವಿನ ದೀಕ್ಷಾದ ಅಗ್ನಿ ಒಳಗೆ ಆ ಮೊದಲಿನ ಸಂಸ್ಕಾರಗಳು, ಮೊದಲಿನ ಜಾತಿಗಳು ಯಾವುವು ಇರಂಗಿಲ್ಲ. ಅದಕ್ಕೆ ಇಂಥ ಸಂಸ್ಕಾರಕ್ಕೆ ಲಿಂಗ ದೀಕ್ಷಾ ಸಂಸ್ಕಾರ ಅಂತ ಕರೀತಾರು. ಮೊದಲು ಯಾವ ಯಾಕಿರುವಲ್ಲಕ ಅವಂಗ ಕೊಡ್ತಿದ್ರು. ಯಾವ ಲಿಂಗ ಧಾರಣ ಮಾಡ್ತಾನೋ, ಯಾವ ದೀಕ್ಷಾ ತಗೋತಾನೋ ಅವಂಗ ಶರಣ ಅನ್ನೋದು. ಅದಕ್ಕೆ ಶರಣ ಅನ್ನೋದು ಅವಂಗ ಮೊದಲ ಹರಳಪ್ಪ ಇತ್ತು ಅಂತಂದ್ರೆ ಅವನ ಹೆಸರು ಹರಳಯ್ಯ ಅನ್ನೋದು ಅವಂಗ. ನಾಗಪ್ಪ ಇತ್ತು ಅಂತಂದ್ರೆ ನಾಗಯ್ಯ ಅನ್ನೋದು. ಚೆನ್ನಪ್ಪ ಇತ್ತು ಅಂತಂದ್ರೆ ಅವಂಗ ಚೆನ್ನಯ್ಯ ಅನ್ನೋದು. ಹಿಂಗೆ ಬಸವಣ್ಣ ಎಲ್ಲರಿಗೂ ಅಯ್ಯ ಅಯ್ಯ ಅಂತ ಹೇಳ್ಕ್ಯಾರೆ ಅವ ಜನವನ್ನು ಸಮಾಜವನ್ನು ತಯಾರು ಮಾಡ್ತಾನೆ. ಎಷ್ಟು ದೊಡ್ಡವ ಅಂದ್ರೂ ಇತಿಹಾಸದೊಳಗೆ ಬಹಳ ದೊಡ್ಡ ಕ್ರಾಂತಿ ಇದು. ಬಸವಣ್ಣ ಆ ರೀತಿಯಾಗಿ ಒಂದು ದೀಕ್ಷಾ ಕೊಡುವಂಥ ಸಂಸ್ಕಾರ ತಯಾರು ಮಾಡ್ತಾನೆ, ಸಂಸ್ಕಾರ ಕೊಡ್ತಾನೆ. ಅದಕ್ಕೆ ಶರಣರು ಹೇಳ್ತಾರೆ ನೋಡ್ರಿ, ಉರಿವ ಕೆಂಡದ ಮೇಲೆ ಸಪ್ಪಳ ಆಗಂದ್ರೆ ನಮಗೆ ಉರಿವ ಕೆಂಡದ ಮೇಲೆ ಅಲ್ಲ, ದೀಕ್ಷಾ ಸಂಸ್ಕಾರದಿಂದ ಮೊದಲಿನ ಜಾತಿ ಸುಟ್ಟು ಹೋಗಿರ್ತೈತಿ ಅನ್ನೋದಕ್ಕೆ ದೃಷ್ಟಾಂತ ಏನಪ್ಪ ಅಂದ್ರೆ ಅದು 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 ಮನಸ್ಸು ಹ್ಞೂ ಅನ್ಬೇಕಲ್ಲ, ಸುಮ್ಮ ಈ ಹ್ಞೂ ಅನ್ನಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಈ ತಲೆಯಾಗ ಕೂತಿರ್ತೈತಿ ನೋಡ್ರಿ ಅದು. ಅದಕ್ಕೆ ಹೇಳ್ತಾನ ನಾವು ಶರಣ ಒಬ್ಬ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವನು ಆ ಕೆಂಡ ಕೊಂಬಂತೆ. ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದೊಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ಇದೊಂದು ಮಾತು ನೀವೆಲ್ಲರೂ ತಾಯಿಗಳು ನೀವು ತಿಳ್ಕೊಂಡ್ರೆ ಜನ್ಮ ಸಾರ್ಥಕ ಆಕತಿ. ಅಷ್ಟು ದೊಡ್ಡ ಮಾತು ಹೇಳ್ತಾನ ನಾವು. ಉರಿವ ಕೆಂಡದ ಮೇಲೆ, ಈಗ ಭಯಂಕರ ಉರಿಯುವಂಥ ಬೆಂಕಿ ಐತೆ ಅಂತ ತಿಳ್ಕೊರಿ ನೀವು. ಇವು ಕಾಮಣ್ಣ ಅದು ಸುಡು ಆಗೋದು ನೀವು ಹಾಕಿರ್ತಾರಲ್ಲ, ಬೆಂಕಿ ಹಚ್ಚಿರ್ತಾರಲ್ಲ, ಹಿಂಗೆ ಬೆಂಕಿ ಅಲ್ಲಿ ಐತೆ ಅಂತ ತಿಳ್ಕೊರಿ. ಆ ಬೆಂಕಿಯಾಗ ಯಾವದ ಜಾತಿ ಕಟ್ಟಿಗೆ ಬಂದು ಬಿದ್ದರೂ ಆ ಬೆಂಕಿ ಅದನ್ನು ಕರ್ಕೋತೈತೋ ಇಲ್ಲೋ, ಅದನ್ನು ಸುಟ್ಟ ಬೂದಿ ಮಾಡ್ತೈತೋ ಇಲ್ಲೋ. ಏನು ಬೆಂಕಿ ಹಿಂಗತ್ತೈತೋ, ಏ ಚಲೋ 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 ಅಟ್ಟ ಬರ್ಬೇಕು ನೀವು, ಈ ಶ್ರೀಗಂಧದ ಕಟ್ಟಿಗೆ ಅಟ್ಟ ಬರ್ಬೇಕು ನನಗೆ, ನಾ ಉಳ್ಕಿ ಬೇವಿಂದ ಕಟ್ಟಿಗೆ ಅದು ಏನು ಸುಡಂಗಿಲ್ಲ, ಈ ಜಾಲಿ ಕಟ್ಟಿಗೆ ನಾನು ಅಂತ ತರಬ್ಯಾಡ್ರಿ ಅಂತ ಬೆಂಕಿ ಒಂದು ದಿವಸಾರ ಅಂತೈತೇನ್ರಿ? ಬೆಂಕಿ ಒಳಗೆ ನೀವು ಶ್ರೀಗಂಧದ ಕಟ್ಟಿಗೆ ತಂದು ಹಾಕಿದ್ರು ಸುಡತತಿ, ಕರ್ಕೋತತಿ. ಜಾಲಿ ಕಟ್ಟಿಗೆ ಮುಳ್ಳು ಇದ್ದಿದ್ದು ತಂದು ಹಾಕಿದ್ರು ಬಾ ನನ್ನ ಕಂದ ಆತತಿ ಅದು. ಬೇವಿನ ಅಗದಿ ಕೈ ಕಟ್ಟಿಗೆ ತಂದು ಹಾಕಿದ್ರು ಬಾ ನೀನು ನನ್ನ ಪೈಕಿನ ಬಾ ಅಂತ ಕರ್ಕೋತತಿ. ಒಂದೊಂದು ಹಸಿ ಕಟ್ಟಿಗೆ ಬಂದು ಬೀಳ್ತಾವು. ಆ ಹಸಿ ಕಟ್ಟಿಗೆ ಬಂದು ಅಂತಂದ್ರೆ ಅವು ದೌಡ್ ಬೆಂಕಿ ಆಗಂಗಿಲ್ಲ ರೀ. ಅವು ಒಂದು ಥೋಡೆ ಟೈಮ್ ತೊಗೋತಾವು. ಆ ಟೈಮ್ ತೆಗಿತಾವು, ಹೊಗೆ ಹಿಡಿಸ್ತಾವು, ಎಡಕ ಬಲಕ ಕೂತಾವ್ರ ಕಣ್ಣಾಗ ನೀರು ಬರುವಂಗೆ ಮಾಡ್ತಾವು. ಒಂದಿಟ್ಟು ಹಂಗು ಹಿಂಗು ಆಕೈತಿ, ಒಂದಿಟ್ಟು ತಡ ಆಕೈತಿ. ತಡ ಆದರೂ ಬೆಂಕಿ ಆತೈತಿ, ನಿನ್ನ ಬಿಡಂಗಿಲ್ಲ ಅಂದ್ರೆ ಅದ್ರೂ ಕರ್ಕೋತೈತಿ. ಹಂಗೆ ಒಬ್ಬೊಬ್ಬರು ಈ ಸತ್ಸಂಗದಾಗ ಬಂದು ಬಿದ್ದಾರಂದ್ರೂ ಒಂದಿಟ್ಟು ಹೊಗೆ ಎಬ್ಸು ಕಂಪನಿ ಇರತೈತೆ. ಹಂಗ್ಯಾಂಗದ, ತೀರ ಹಂಗ್ಯಾಂಗದ, ಅವ್ರವ್ರ ನಾವು ನಾವಪ್ಪ ಹಂಗ್ಯಾಂಗದ ಅಥವಾ ಹೊಗೆ ಹಿಡಿಸತ್ತಾರ ಒಂದಿಟ್ಟು. ಒಂದು 4 ದಿವಸ ಹೊಗೆ ಹಿಡಿತೈತೆ, ಮತ್ತು ಒಂದು ವರ್ಷ ಅನ್ರಿ, 4 ವರ್ಷ ಅನ್ರಿ, ಒಂದು 8-10 ವರ್ಷ ಹೊಗೆ ಹಿಡಿತೈತೆ. ಕಡಿಕ ಬಿಡೋ ಮರ ಎಲ್ಲ ಶಿವನ ಸ್ವರೂಪ ಅಂತ ದಂಡಿಗೆ ಬರ್ತಾನ ನಾವು. ಅಟೋಟಿಗೆ ಬೆಂಕಿ ಆಗಿರ್ತಾನೆ ಇವ. ಒಂದೊಂದು ಹಸಿ ಕಟ್ಟಿಗೆ ಬಂದು ಬೀಳ್ತಾವ ಅವು, ಅವು ಹೊಗೆ ಹಿಡಿಸ್ತಾವ ಅವು. ಎಲ್ಲಾನು ಇರಂಗಿಲ್ಲ, ಒಂದೊಂದು ಇರ್ತಾವ ಅವಂಗೆ. ಅವು ನೀವೇ ತಿಳ್ಕೊರಿ ಯಾವ ಇರ್ತಾವೋ ಏನೋ, ನಮಗೂ ಗೊತ್ತಾಗಂಗಿಲ್ಲ. ಒಂದಿಟ್ಟು ಹೊಗೆ ಹಿಡಿಸಿ ಕಣ್ಣೀರು ತರಿಸ್ತಾವ ಅವು, ಅಳಿಸ್ತಾವ ಅವು. ಆದರೂ ಬೆಂಕಿ ಅಂತತಿ ನನ್ನ ಉಡಿಯಾಗ ಶ್ರೀಗಂಧದ ಕಟ್ಟಿಗೆ ಬಂದು ಬಿದ್ದರು ಸಯ್ಯ, ಜಾಲಿ ಕಟ್ಟಿಗೆ ಬಂದು ಬಿದ್ದರು ಸಯ್ಯ, ಬೇವಿನ ಕಟ್ಟಿಗೆ ಬಂದು ಬಿದ್ದರು ಸಯ್ಯ, ಅದನ್ನೆಲ್ಲಾನು ಸುಟ್ಟು ಕ್ಯಾರೆ ನಂತರ ಬೂದಿ ಮಾಡಿ ಬಿಡ್ತೈತೆ. ಅದು ಬೂದಿ ಅಂದ್ರೆ ಪ್ರಸಾದ. ಮೊದಲ ಯಾವುದೋ ಯಾವುದೋ ಜಾತಿ ಕಟ್ಟಿಗಿತ್ತದು, ಈಗ ಬೆಂಕಿಯಾಗ ಬಿದ್ದು ಸುಟ್ಟ ಪ್ರಸಾದ ಆದ ಬಳಿಕ ಇದು ಜಾಲಿ ಪ್ರಸಾದ, ಇದು ಬೇವಿನ ಪ್ರಸಾದ, ಇದು ಶ್ರೀಗಂಧದ ಪ್ರಸಾದ, ಹಿಂಗೇನಾರ ಅತ್ತೀರ ನೀವು? ಅನಾಕಾರ ಬರ್ತೈತೆ. ಸಮುದ್ರದೊಳಗೆ ನದಿ ಕೂಡು ತನಕ ಇದು ಕೃಷ್ಣಾ ನದಿ, ಇದು ಘಟಪ್ರಭಾ ನದಿ, ಇದು ಗಂಗಾ ನದಿ, ಇದು ಯಮುನಾ ನದಿ. ಹೋಗಿ ಸಮುದ್ರದ ಕೂಡಿದಪ್ಪ ಅಂದ್ರೆ ಕಡ್ಯಾಕ ಮಾಡಿ ನಿನ್ನ ಕೃಷ್ಣಾ ನದಿ, ನಿನ್ನ ಘಟಪ್ರಭಾ ನದಿ ಕಡ್ಯಾಕ ಮಾಡಿ ಗುರ್ತಾವ ಹಿಡಿ ಅಂದ್ರೆ ಆಕತಿ. ಹಂಗೆ ಬೆಂಕಿಯಾಗ ಬಂದ ಬೀಳು ತನಕ ಬೇಕಾದ ಜಾತಿದ ಇರವಲ್ತಕದ. ಬೆಂಕಿಯಾಗ ಬಂದ ಕಟ್ಟಿಗೆ ಬಿತ್ತು ಸುಟ್ಟ ಬೂದಿ ಆತು ಅಂತಂದ್ರೆ ಅದು ಪ್ರಸಾದ ಅಂತ ಅನಿಸ್ಕೋತೈತಿ. ಹಂಗ ಬಸವಣ್ಣನ ಗರಡಿ ಇತ್ತದು, ಅನುಭವ ಮಂಟಪ ಹಂಗಿತ್ತು. ಬೇಕಾದ ಜಾತಿ ಕಟ್ಟಿಗೆ ಬಂದು ಬಿದ್ದರು ಸಹಿತ ಅಲ್ಲಿ ಸಂಸ್ಕಾರದೊಳಗೆ, ಅವನ ಅನುಭವ ಮಂಟಪದೊಳಗೆ, ಜ್ಞಾನಾಗ್ನಿಯೊಳಗೆ ಅವೆಲ್ಲ ಸುಟ್ಟು ಬೂದಿಯಾಗಿ ಹೋಗ್ತಿದ್ದು. ಇಂಥ ಜಾತಿ ಅವ ಅನ್ನೋದು ಸಹಿತ ನೆನಪಿರ್ತಿದ್ದಿಲ್ಲ. ಅಲ್ಲಿ ಬಂದು ಬಿದ್ದವರೆಲ್ಲ ಅವರು ಶರಣರಾಗಿ ಬಿಡ್ತಿದ್ರು. ಹೆಂಗ ಕಟ್ಟಿಗೆ ಪ್ರಸಾದ ಆಗಿ ಬಿಡ್ತೈತಿಲ್ಲ, ಬೂದಿಯಾಗಿ ಪ್ರಸಾದ ಆಗ್ತೈತಿಲ್ಲ, ಹಂಗ ಯಾರ ಬಂದು ಅಲ್ಲಿ ಬಿದ್ದರೂ ಸಹಿತ ಅವನು ಶರಣ ಶರಣ ಆಗಿ ಬಿಡ್ತಿದ್ದ. ಅಂಥ ಗರಡಿ ತಯಾರು ಮಾಡಿದ್ದ ಯಾರು? ಬಸವಣ್ಣ. ಬಸವಣ್ಣ, ಅತ್ತ ದೊಡ್ಡ ಬಸವಣ್ಣ. ಅಂಥ ಬಸವಣ್ಣನ ಭಕ್ತರು ನೀವು. ಏನಪ್ಪ ಸಾಮಾನ್ಯನ ಅಂಥ ಬಸವಣ್ಣ. ಬರೇ ಅವ ಮಾತಾಡಲಿಲ್ಲ, ಬರೇ ಹೇಳಲಿಲ್ಲ. ಏನ್ರಿ?
ಏನಾರಿದ್ರೆ ಹೇಳ್ರಿ. ಏನು ಹೇಳಾಕತ್ತಿದ್ದೀರಿ? ಹಾಂ, ಪಕ್ಕ ಮಂದಿ ಐತ್ರಿ. ಬರೇ ಬಸವಣ್ಣ ಬಾಯಲ್ಲಿ ಹೇಳಲಿಲ್ಲ, ನುಡಿದಂತೆ ನಡೆದ, ನುಡಿದಂತೆ ನಡೆದ, ನಡೆದಂಗನ ನುಡ್ದ. ತಾ ಏನು ನಡೀತಿದ್ದ ಅದನ್ನ ನುಡಿತಿದ್ದ, ಏನು ನುಡಿತಿದ್ದ ಹಂಗ ಬಸವಣ್ಣ ನಡೀತಿದ್ದ. ಒಮ್ಮೆ ಒಬ್ಬ ಹಿಂದುಳಿದ ಮನುಷ್ಯ, ಅವನ ಹೆಸರು ನಾಗಪ್ಪ ಅಂತ, ಮುಂದೆ ನಾಗಯ್ಯ ಆದವ, ಕಂಬಳಿ ನಾಗಯ್ಯ ಅಂತ ಕರೀತಾರೆ. ಕಂಬಳಿ ನಾಗಯ್ಯ ಅಂದ್ರೆ ಅವನ ಹೆಗಲ ಮೇಲೆ ಯಾವತ್ತೂ ಒಂದಿಟ್ಟು ಕಂಬಳಿ ಇರ್ತಿತ್ತು, ಹೊತ್ಕೊಂಡು ಅಡ್ಡಾಡ್ತಿದ್ದವ. ಅದಕ್ಕೆ ಕಂಬಳಿ ನಾಗಯ್ಯ ಕಂಬಳಿ ನಾಗಯ್ಯ ಅಂತಿದ್ರು. ಅವ ಅನುಭವ ಮಂಟಪದೊಳಗೆ ಬಂದ ಕ್ಯಾರೆ ದೀಕ್ಷಾ ತಗೊಂಡು ಅವ ಶರಣಾಗಿದ್ದ. ಶರಣ ಆಗಿ ತನ್ನ ಮನ್ಯಾಗ ಹರ್ಯಾಗ ಸಂಜೆಗೆ ಸ್ನಾನ ಮಾಡಿಕೊಂಡು ಅಲ್ಲೇ ಪೂಜಾ ಮಾಡ್ತಿದ್ದ. ತಂದೊಂದು ಗುಡಿಸಲು, ಅದು ಸಣ್ಣದ ಗುಡಿಸಲು, ಮೂರು ಕಾಲಿನ ಗುಡಿಸಲು, ಬಡುವ ಏನಪ್ಪ. ಆ ಗುಡಿಸಲದೊಳಗೆ ಅವ ಪೂಜಾ ಮಾಡ್ಕೋತ ಮಧ್ಯಾಹ್ನದೊಳಗೆ ಪ್ರಸಾದ ಮಾಡೋಕ್ಕಿಂತ ಮೊದಲ ಪೂಜಾ ಮಾಡ್ಕೋತಿದ್ದ. ಅದ ಟೈಮ್ಗೆ ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ರಲ್ಲ, ಅವರು ಅವ್ರದ್ದೊಂದು ಬಿಳಿ ಕುದುರೆ, ಈಗ ಹೆಂಗೆ ಮಂತ್ರಿಗಳು ಕಾರ್ ಕೊಟ್ಟಿರ್ತಾರಲ್ಲ ಹಂಗೆ ಆ ಬಸವಣ್ಣಗೆ ಪ್ರಧಾನಮಂತ್ರಿಗೆ ಒಂದು ಅಗದಿ ಉತ್ತಮವಾದಂಥ ಬಿಳಿ ಕುದುರೆ, ಫೋಟೋದಾಗೂ ನೀವು ಬಹುಶಃ ನೋಡ್ತಿರ್ತಿರಲ್ಲ, ಬಿಳಿ ಕುದುರೆ ಮ್ಯಾಲೆ ಕುತ್ಕೊಂಡು ಪ್ರಧಾನಮಂತ್ರಿ ಇರುವುದರಿಂದನೂ ಎಲ್ಲ ಓಣ್ಯಾಗ ಎಲ್ಲಿ ಏನು ನಡೆದತಿ, ಎಲ್ಲಿ ಏನು ಕೆಲಸಗಳು ನಡೆದಾವು, ಎಲ್ಲಿ ಏನು ಬೇಕು ಏನು ಬೇಡ ಅನ್ನೋದನ್ನು ನೋಡಾಕೂ ಬಸವಣ್ಣವರು ತಿರುಗಾಡ್ತಿದ್ರು. ಅದರ ಜೊತೆಗೆ ಎಲ್ಲರೂ ಉದ್ಧಾರ ಆಗಲಿ ಅನ್ನೋ ಕಳಕಳಿನೂ ಅವರಲ್ಲಿತ್ತಲ್ಲ. ಈ ಲೆಕ್ಕದೊಳಗೆ ಬಸವಣ್ಣವರು ಒಂದು ದಿವಸ ಕೇರಿಗೆ ಬರ್ತಾರೆ. ಕೇರಿಗೆ, ಹರಿಜನರ ಕೇರಿಗೆ ಕುದುರೆ ಮ್ಯಾಲೆ ಕೂತು ಅವರು ಬರ್ತಿರ್ತಾರೋ, ಅವ್ರ ಹಿಂದೆ ಒಂದು ನಾಲ್ಕಾರು ಜನ ಸೇವಕರು ಅಂಗರಕ್ಷಕರು ಬೆನ್ನು ಹತ್ತಿರ್ತಾರೋ. ಕೇರ್ಯಾಗ ಬರೋದಕ್ಕೆ ಇವ ನಾಗಯ್ಯ ಇದ್ದಲ್ಲ, ಕಂಬಳಿ ನಾಗಯ್ಯ, ಅವ ದೀಕ್ಷಾ ತಗೊಂಡವ. ಅದ ಟೈಮ್ಗೆ 11 ಗಂಟೆ ಅದು ಆಗಿತ್ತು. ಸ್ನಾನ ಮಾಡಿ ಅವ ಪೂಜಾ ಮಾಡ್ಕೋತ ಕುಂತಿದ್ದ. ದೀಪ ಹಚ್ಚಿದ್ದ, ಸುವಾಸನೆ ಊದುಬತ್ತಿ ಹಚ್ಚಿದ್ದ. ಅದು ಸಣ್ಣ ಗುಡಿಸಲ, ಅದರಾಗ ಹಾದ ಓಣ್ಯಾಗ ಎಲ್ಲ ಅದ್ರದ್ದು ಸುವಾಸನೆ ಬರಾಕತ್ತಿತ್ತು. ಅಂಥದ್ರೊಳಗೆ ನಾಗಯ್ಯ ಭಾಳ ಚಲೋ ಹಾಡವನು ಇದ್ದ. ಅವ ಇಷ್ಟಲಿಂಗ ಪೂಜಾ ಮಾಡ್ಕೋತ ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಕೊರಡು ಕೊನರುವದಯ್ಯ. ಆನಂದಲೇ ಹಾಡ್ಕೋತ ಬಸವಣ್ಣವ್ರ ವಚನದು. ಆನಂದ ಹಾಡ್ಕೋತ ಹಾಡ್ಕೋತ ಪೂಜಾ ಮಾಡಕತ್ತಿದ್ದ. ಇವ್ ಒಳಗಿದ್ದ ಬಸವಣ್ಣ ಕುದುರೆ ಮೇಲೆ ಕೂತ್ಕೊಂಡು ಅದ ಕೇರಿ ಒಳಗೆ ಬಂದರು. ಯಾವಾಗ ಈ ಹಾಡ ಈ ಧ್ವನಿ ಗುಡಿಸಲ್ದ ಅಂತ ಕೇಳಿದರು, ಇಳಿದ್ರೆ ಬಸವಣ್ಣವರು ಇಳಿದ್ರು. ಯಾವ ಶರಣಿವ, ಎಂಥ ವಚನ ಅನಾಕತ್ಯಾನು, ಅದು ಅವರ ಬರ್ದದ ವಚನದು. ನೀ ನೊಲಿದರೆ ಕೊರಡು ಕೊನರುವುದಯ್ಯ, ನೀ ನೊಲಿದರೆ ಬರಡು ಹಯನಹುದಯ್ಯ, ನೀ ನೊಲಿದರೆ ವಿಷವು ಅಮೃತವು ಹುದಯ್ಯ, ನೀ ನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲ್ಲಿರ್ಪವು ಕೂಡಲ ಸಂಗಮ ದೇವ ಅಂತ ಹಾಡಾಕ್ತಿದ್ದ. ಬಸವಣ್ಣವ್ರಿಗೆ ಆನಂದಾತು. ಆಹಾಹಾ, ಇಂಥ ಕೇರಿ ಒಳಗೆ, ಸಂಸ್ಕಾರ ಇಲ್ಲದಂಥ ಕೇರಿ ಒಳಗೆ ಯಾವ ಪುಣ್ಯಾತ್ಮ ಪೂಜಾ ಮಾಡಾಕತ್ಯಾನು, ಯಾವ ಪುಣ್ಯಾತ್ಮ ಹಾಡಾಕತ್ಯಾನು ಅಂತ ಒಳಗ ಬಂದುಬಿಟ್ರು. ಪ್ರಧಾನಮಂತ್ರಿ ಗುಡಿಸಲದಾಗ ಬಂದಾಗ ನಾಗೈ ನೋಡ್ತಾನೋ, ಏ ಅಪ್ಪವರು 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 ನಮ್ಮನಿಗೆ ಬಂದ್ರಿ ನಮ್ಮನಿಗೆ ಬಂದ್ರಿ ಅಂತ ಹೇಳಿಗ್ಯಾರೆ. ಪೂಜಾ ಮುಗಿಸ್ತಾನೋ. ಆ ಬಳಿಕ ಹೋಗಿ ದಂಡವತ್ತ ನಮಸ್ಕಾರ ಹಾಕನೋ. ಯಪ್ಪ ಬಾರಪ್ಪ, ನಮಸ್ಕಾರ ಮಾಡಬೇಡ, ಕಾಲಿಗೆ ಬೀಳಬೇಡ ಬಾ ಅಂತ ಹೇಳ್ಕ್ಯಾರೆ. ಅವನು ಎದ್ದು ನಿಲ್ಲಿಸಿ ಅಪ್ಕೋತಾರ ಅವನಿಗೆ, ನಾಗಯ್ಯನಿಗೆ. ಹೆಂಗಾಗಿರ್ಬೇಕ್ರಿ, ಮೊದಲು ಮುಟ್ಟಿಸ್ಕೋತಿದ್ದಿಲ್ಲ ಈ ಮಂದಿನ. ಅಂಥದ್ರೊಳಗೆ ಬಸವಣ್ಣ ಕೇರಿಗೆ ಬಂದ ಕ್ಯಾರೆ ನಾಗಯ್ಯಗ ಅಪ್ಪಿಕೊಂಡಾಗ ನಾಗಯ್ಯ ಅಳಾಕ ಇದ್ದ. ಯಪ್ಪ ಯಪ್ಪ, ಎಂಥ ದಯಾಳು ಯಪ್ಪ ನೀನು, ನನ್ನ ತಾಯಿ ಸಹಿತ ಈ ರೀತಿಯಾಗಿ ಅಪ್ಪಿಕೊಂಡಿದ್ದಿಲ್ಲ. ನೀ ನಮಗೆ ಸಂಸ್ಕಾರನು ಕೊಟ್ಟಿ, ದೀಕ್ಷಾನು ಕೊಟ್ಟಿ, ಮನೆಗೂ ಬಂದು ಅಪ್ಪಿಕೊಂಡಿ ಅಲ್ಲಪ್ಪ ಯಪ್ಪ, ನಮ್ಮ ಉದ್ಧಾರ ಮಾಡಿದಪ್ಪ ತಂದೆ ಅಂತ ಅಳಾಕತ್ತಾನು. ಅಳಬ್ಯಾಡಪ್ಪ, ನೀನು ಸಂಗಯ್ಯನ ಮಗಾನ, ನಾನು ಸಂಗಯ್ಯನ ಮಗಾನ. ಕೂಡಲ ಸಂಗಮ ದೇವ ಅವನೇ ತಾಯಿ, ಅವನೇ ತಂದೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಕೇಳಿಲ್ಲ? ಒಟ್ಟು ಜಗತ್ತಿಗೆ ಅವನೊಬ್ಬ ತಂದೆ, ಅವನೊಬ್ಬ ತಾಯಿ. ಇದ್ರಾಗ ನಾನು ದೊಡ್ಡವಲ್ಲ, ನೀ ಸಣ್ಣವಲ್ಲ, ಇಬ್ಬರು ಸಮಾನರು ಅಂತೇಳಿಕ್ಯಾರೆ. ಅಂದು ನಾಗಯ್ಯ, ನಾನು ಇಲ್ಲೇ ಪೂಜಾ ಮಾಡಿಕೊಂಡು ಪ್ರಸಾದ ಮಾಡ್ತೀನೋ ಅಂದ.
ಬಸವಣ್ಣ, ನಾಗಯ್ಯ ನಿಂದು ಪೂಜೆ ಮುಗದತಿ, ನಾನು ಅಟ್ ಪೂಜೆ ಮಾಡ್ಕೋತನು, ನಾನು ಇಲ್ಲೇ ಪ್ರಸಾದ ಮಾಡವಪ್ಪ ಅಂದ ಕೂಡಲೇ ಹೆಂಗಾಗಿರ್ಬೇಕ್ರಿ ನಾಗಯ್ಯ. ಯಪ್ಪ ಯಪ್ಪ, ನಾವು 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 ಭಾಳ ಹಿಂದುಳಿದವರು ಅಲ್ಲಿ ಬೇಡ. ಅಂಗದ ಮ್ಯಾಲೆ ಯಾವಾಗ ನಿನ್ನ ಲಿಂಗ ಅತಿ ಅಂತಂದ್ರೆ ನೀ ಮತ್ಯಾರಲ್ಲ, ಸಾಕ್ಷಾತ್ ಸಂಗಮನಾಥಪ್ಪ. ನಾ ಹಿಂದುಳಿದವ ಅನ್ಬ್ಯಾಡ ನೀನು, ಮೊದಲು ಏನಿದ್ದಿ ಇದ್ದಿ ಅದನ್ನೆಲ್ಲ ಬಿಟ್ಟು ಕ್ಯಾರೆ ಪವಿತ್ರ ಆಗಿಲ್ಲ, ಈಗ ನೀ ನನ್ನವನ, ನಾನು ನಿನ್ನ ಮನ್ಯಾಗ ಪ್ರಸಾದ ಮಾಡವ ಅಂತಾರ. ಯಪ್ಪ ಮಂದಿ ಏನಾರ ಅಂದಾರು, ನನಗೆ ಮಂದಿ ಚಿಂತಿಲ್ಲಪ್ಪ, ಮಂದಿ ಚಿಂತಿಲ್ಲಪ್ಪ, ಪ್ರಸಾದ ಮಾಡ್ತಾನ ಅಂದ್ಕೂಡಲೇ ಆಗಿಂದಾಗ ಪ್ರಸಾದ ತಯಾರು ಮಾಡ್ತಾರೋ ಕೊಡ್ತಾರೋ. ಸ್ವತಃ ಬಸವಣ್ಣವರು ಕಂಬಳಿ ನಾಗಯ್ಯನ ಮನ್ಯಾಗ ಪೂಜಾ ಮಾಡಿಕೊಂಡು ನಾಗಯ್ಯನ ಕರ್ಕೊಂಡು ಪ್ರಸಾದ ಮಾಡ್ತಾರೆ. ಪ್ರಸಾದ ಮಾಡಿದ ಬಳಿಕ ಅವ್ರ ಜೋಡಿ ಅಂಗರಕ್ಷಕರು ಅವರು ಇದ್ರಲ್ಲ, ಏ ಧರ್ಮ ಕೆಟ್ಟಿತು, ಧರ್ಮ ಕೆಟ್ಟಿತು, ಕುಲ ಕೆಟ್ಟಿತು, ಧರ್ಮ ಕೆಟ್ಟಿತು ಅಂತ ಹೇಳಿ ಓಡ್ಕೋತ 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 ಹೋಗಿ ಬಿಜ್ಜಳಗೆ ಹೇಳೇ ಬಿಟ್ರು, ಏನಿದು ಲೆಕ್ಕ ಕೆಟ್ಟಿದು, ಏನಿದು ಬಸವಣ್ಣ ಎಂಥ ಶ್ರೇಷ್ಠ ಕುಲದ ಬಸವಣ್ಣ ಕಂಬಳಿ ನಾಗಯ್ಯನ ಮನ್ಯಾಗ ಪೂಜಾನು ಮಾಡಿಕೊಂಡ ಪ್ರಸಾದನು ಮಾಡಿಕೊಂಡ, ಒಟ್ಟು ಕೆಟ್ಟ ಕುಲ ಕೆಟ್ಟ ಅಂತ ಹೇಳಿಕ್ಯಾರೆ. ಹೋಗಿ ಹೇಳಿರು. ಅವಂಗೂ ಸಿಟ್ಟ ಬಂತ್ರಿ. ಯಾರಿಗೆ? ಬಿಜ್ಜಳಗ. ಇದನ್ನು ಬಿಡೋದು ಬೇಡ, ಕರ್ಕೊಂಡು ಬರ್ರಿ ಬಸವಣ್ಣ ತಂದು. ಬಸವಣ್ಣ ಕರ್ಕೊಂಡು ಬಂದರು. ಬಸವಣ್ಣ ಕರ್ಕೊಂಡು ಬರ್ತಾರೋ. ಬಸವಣ್ಣವರೇ, ದೊಡ್ಡವರಾಗಿ ನೀವು ಹಿಂಗೆ ಮಾಡೋದ ಏನು ಮಾಡೀನಿ? ಅಲ್ಲ, ಆ ಹರಿಜನರ ಕೇರಿಯಾಗ ಹೋಗಿದ್ರಂತ, ಆ ನಾಗಯ್ಯನ ಮನ್ಯಾಗ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿದ್ರಂತ. ಹೌದು ಮಾಡೀನಿ, ಶರಣನ ಮನ್ಯಾಗ ಪ್ರಸಾದ ನಾ ಮಾಡೀನಿ. ಏ ಎಲ್ಲಿ ಶರಣ? ಅಲ್ರಿ, ಉತ್ತಮ ಕುಲದವ್ರು ನೀವು, ಇನ್ನು ನೀವು ಹಿಂಗೆ ಮಾಡಿದ್ರೆ ಜಗತ್ತಿನ ಗತಿ ಏನು? ಉತ್ತಮ ಕುಲದವ್ರಿಗೆ ಕಿಮ್ಮತ್ತು ಯಾರು ಕೊಡವ್ರು ಅಂತಂದರು. ಯಾರು ಕೊಡ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ, ಇದು ನನ್ನ ತತ್ವ ಅಂದ್ರು ಅವ್ರು. ಯಾವ ದೀಕ್ಷಾ ತಗೋತಾನೋ ಅವನು ನನ್ನ ಸಹೋದರ, ಅವನ ಮನೆಯೊಳಗೆ ನಾ ಪ್ರಸಾದ ಮಾಡವ ಅಂತಂದ ಕೂಡಲೇ, ಇಲ್ಲ ಇದು ತಪ್ಪಾಕತಿ, ತಪ್ಪಾಕತಿ, ಇದು ತಪ್ಪಾಕತಿ, ತಪ್ಪ ಇಲ್ಲ ಅಂತಾರ. ಇಲ್ಲ, ಅವರು ಹೀನ ಕುಲದವರು, ಅವರಿಗೆ ಸಂಸ್ಕಾರ ಇರಂಗಿಲ್ಲ, ನೀವು ಹಿಂಗೆ ಮಾಡಿದರೆ ಹೆಂಗೆ ಅಂತಂದಾಗ ಆವಾಗ ಬಸವಣ್ಣ ಹೇಳ್ತಾನು, ಈ ನಾಗಯ್ಯನ ಮನ್ಯಾಗಿನ ಒಂದಿಟ ಪ್ರಸಾದನೂ ತಗೊಂಡು ಬರ್ರಿ. ಈಗ ನಿಮ್ಮ ಹಂತಕ್ಕೇನು ಬಂದು ಚಾಡಿ ಹೇಳ್ಯಾರಲ್ಲ ಇವ್ರು ಉತ್ತಮ ಕುಲದವರು, ಇವ್ರ ಮನ್ಯಾಗಿದ್ದು ಒಂದಿಟ್ಟು ಅನ್ನದ ಪ್ರಸಾದ ತೊಗೊಂಡು ಬರ್ರಿ, ತರಸ್ರಿ, ನಿಮಗೆ ಗೊತ್ತಾಕತಿ ಅಂತಂದ ಕೂಡಲೇ ಹಂಗಾರ ತರಿಸ್ತಾರ್ರಿ. ಬಿಜ್ಜಳ ಮಹಾರಾಜನ ಕಡೆಯಿಂದ ಅವನ ಆ ಹುಕುಮ ಆದ ಕೂಡಲೇ ಈ ಅಗದಿ ಉತ್ತಮ ಕುಲದವರು ಬ್ರಾಹ್ಮಣರು ಏನಿದ್ರಲ್ಲ ಅವ್ರ ಮನ್ಯಾಗಿಂದು ಅನ್ನ ತೊಗೊಂಡು ಬರ್ತಾರೆ, ಈ ನಾಗಯ್ಯನ ಮನ್ಯಾಗಿಂದು ಅನ್ನ ತೊಗೊಂಡು ಬರ್ತಾರ. ಆವಾಗ ಬಸವಣ್ಣವ್ರು ಹೇಳ್ತಾರೆ, ಪ್ರಭುಗಳೇ, ಇದನ್ನು ನಿಮ್ಮ ಕೈಯಿಂದನ ಒಂದೊಂದು ತುತ್ತು ಅನ್ನ ತಗೊಂಡು ಕ್ಯಾರೆ ಹಿಂಗೆ ಹಿಂಡ್ರಿ ಅಂತಾನ ಬಸವಣ್ಣವರು. ಹಿಂಗೆ ಹಿಂಡ್ರಿ ಅಂತ ಅಂದ್ಕೂಡ್ಲೆ ಈ ನಾಗಯ್ಯನ ಮನ್ಯಾಗಿನ ಒಂದು ತುತ್ತು ಅನ್ನ ತಗೊಂಡು ಕ್ಯಾರೆ ಆ ಬಿಜ್ಜಳ ಮಹಾರಾಜ ಹಿಂಗೆ ಹಿಂಡ್ತಾನೋ, ಹಾಲು ಬೀಳ್ತಾವ, ಹಾಲು ಬೀಳ್ತಾವ. ಈ ಉತ್ತಮ ಕುಲದವ್ರು ಏನಿರ್ತಾರಲ್ಲ ಅವ್ರ ಮನ್ಯಾಗಿನ ಪ್ರಸಾದ ಒಂದು ತುತ್ತು ತಗೊಂಡು ಕ್ಯಾರೆ ಹಿಂಗೆ ಹಿಂಡ್ತಾನೋ, ರಕ್ತ ಬೀಳ್ತತಿ. ನಾಗಯ್ಯನ ಮನ್ಯಾಗಿನ ಅನ್ನ ತಗೊಂಡು ಹಿಂಡಿದ್ರೆ ಹಾಲು ಬಿತ್ತು, ಉತ್ತಮ ಕುಲದವರ ಮನ್ಯಾಗಿನ ಅನ್ನ ತಗೊಂಡು ಹಿಂಡಿದ್ರೆ ರಕ್ತ ಬಿತ್ತು. ಇದ್ರಾಗ ನೀವ ಹೇಳ್ರಿ ಎಲ್ಲಿ ಉಣಬೇಕು ಎಲ್ಲಿ ಉಣಬಾರದು. ನನ್ನ ಲೆಕ್ಕದೊಳಗೆ ಉತ್ತಮರ ಕುಲದಾಗ ನಾವು ಉಣಬಾರ್ದು ಅಂದವು. ಯಾಕಂತ ಕೇಳಿದ್ರೆ ಜನರ ರಕ್ತ ಹೀರಿಕ್ಯಾರೆ ಅವರು ಅನ್ನ ತಯಾರು ಮಾಡಿರ್ತಾರೋ, ಅಲ್ಲೇ ರಕ್ತನ ಇರ್ತೈತಿ. ಪಾಪ ನಾಗಯ್ಯ ಕಾಯಕ ಮಾಡ್ತಾನ, ತನ್ನ ಮೊದಲಿನ ಎಲ್ಲ ದುರ್ಗುಣಗಳನ್ನು ಬಿಟ್ಟಾನು, ಕಾಯಕ ಮಾಡ್ತಾನು, ಸತ್ಯವಾದ ಶುದ್ಧವಾದ ಕಾಯಕ ಮಾಡ್ತಾನು, ನಿಯಮಿತ ಪೂಜೆ ಮಾಡ್ತಾನು, ಭಗವಂತನ ಸ್ಮರಣೆ ಮಾಡ್ಕೋತ ಪ್ರಸಾದ ಮಾಡ್ತಾನೋ. ಆ ಪ್ರಸಾದ ಹಿಂಡಿದ್ರೆ ಹಾಲು ಬತ್ತು ಅಂತಂದ್ರೆ ಅವನ ಮನ್ಯಾಗಿನ ಪ್ರಸಾದನ ಪರಮ ಪವಿತ್ರ ಪ್ರಸಾದ, ಅದಕ್ಕೆ ನಾ ಸಂತೋಷಲೆ ಪ್ರಸಾದ ಮಾಡೀನಿ ಅಂತ ಹೇಳ್ತಾನು. ಆವಾಗ ಬಿಜ್ಜಳನಿಗೂ ಇದು ಆಶ್ಚರ್ಯ ಅನ್ನಿಸ್ತತಿ, ಏನಿದು ಕಲ್ಪನಾ ನಾವು ಹಿಂಗೆ ಮಾಡ್ಕೊಂಡು ಕೂತೀವಿ ಅಂತ ಹೇಳಿಕ್ಯಾರೆ ಅಂತಾನೆ. ಇಷ್ಟು ಅಂದ ಬಳಿಕ ಕಂಬಳಿ ನಾಗೈಗೆ ಬಹಳಷ್ಟು ಸಂತೋಷನೂ ಆಕ್ಕತಿ. ಬಸವಣ್ಣ ನಿನ್ನ ಕೆಲಸ ಭಾಳ ದ್ವಾಡದಪ್ಪ, ನಿನ್ನ ಕೆಲಸ ಭಾಳ ದ್ವಾಡದು ಅಂತ ಹೇಳ್ಕ್ಯಾರೆ. ಬಿಜ್ಜಳ ಮಹಾರಾಜ ಸಂತೋಷ ಪಡ್ತಾನು. ಮುಂದೆ ಮತ್ತೇನಾತು ಅನ್ನೋದು ಸದ್ಗುರುನಾಥ ಮಹಾರಾಜ ಕಿ ಜೈ.